ನಮಸ್ಕಾರ ವೀಕ್ಷಕರೇ, ಭಾರತಕ್ಕೆ ವಾರ್ನ್ ಮಾಡ್ತಿರುವ ಅಮೆರಿಕ ಈ ಹಿಂದೆ ಕೂಡ ವಾರ್ನಿಂಗ್ ಅನ್ನು ಕೊಟ್ಟಿತ್ತು. ಹಾಗಿದ್ರೆ ಯಾಕೆ ಮತ್ತೆ ಭಾರತದ ವಿರುದ್ಧ ಕೂಡ ಸ್ಯಾಂಕ್ಷನ್ಸ್ ಅನ್ನ ಹಾಕ್ತಾರ? ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಬನ್ನಿ. ಮೊದಲನೇದಾಗಿ ಇದು ಯಾಕೆ ವಾರ್ನ್ ಮಾಡ್ತಿದ್ದಾರೆ ಅಂದ್ರೆ ಚಾಬಹಾರ್ ಪೋರ್ಟ್ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ಈ ಚಾಬಹಾರ್ ಪೋರ್ಟ್ ಅನ್ನೋದು ಈ ಹಿಂದೆ ಕೂಡ ಒಂದು ಅಗ್ರಿಮೆಂಟ್ ಇತ್ತು ನಮಗೆ ಮತ್ತೆ ಇರಾನ್ ನಡುವೆ. ಅದೇನಂದ್ರೆ ಈ ಚಾಬಹಾರ್ ಪೋರ್ಟ್ ಕಂಪ್ಲೀಟ್ ನಮಗೆ ಕೊಡಿ, ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಭಾರತ ಕೇಳಿತ್ತು. ಆದರೆ ಅದಕ್ಕೆ ಇರಾನ್ ಅವರು ಏನು ಹೇಳಿದ್ರು ಅಂದ್ರೆ ಕಂಪ್ಲೀಟ್ ಪೋರ್ಟನ್ನು, ಕಂಪ್ಲೀಟ್ ಬಂದರುವನ್ನ ನಿಮಗೆ ಬಿಟ್ಕೊಡೋಕ್ಕಾಗಲ್ಲ, ಬೇಕಿದ್ರೆ ಒಂದು ಟರ್ಮಿನಲ್ ಬಿಟ್ಕೊಡ್ತೀವಿ, ಅದನ್ನ ನೀವೇ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದರಲ್ಲೂ ಕೂಡ ಒಂದು ವರ್ಷಕ್ಕೆ ಪ್ರತಿ ವರ್ಷಕ್ಕೆ ರಿನ್ಯೂವಲ್ ಆಗಬೇಕು. ಇವಾಗ ಎಕ್ಸಾಂಪಲ್ ಇರಾನ್ ಯಾವುದಾದ್ರೂ ಯುದ್ಧಗಳಲ್ಲಿ ಏನಾದರೂ ಪಾಲ್ಗೊಂಡಿದ್ರೆ ಆ ರಿನ್ಯೂವಲ್ ಅನ್ನೋದು ಲೇಟ್ ಆಗ್ತಿತ್ತು. ಸೊ ತುಂಬ ತೊಂದರೆಗಳನ್ನು ನಾವು ಅನುಭವಿಸ್ತಿದ್ವಿ. ಆದರೆ ಇತ್ತೀಚೆಗೆ ಜೈಶಂಕರ್ ಅವರು ಇರಾನ್ಗೆ ಹೋಗಿ ಮತ್ತು ಮೋದಿ ಅವರು ಇರಾನ್ ಪಿ ಎಂ ರಿಲೇಷನ್ಶಿಪ್ ಚೆನ್ನಾಗಿರೋದ್ರಿಂದ, ಭಾರತ ಮತ್ತು ಇರಾನ್ ರಿಲೇಷನ್ಶಿಪ್ ಚೆನ್ನಾಗಿರೋದ್ರಿಂದ ಚಾಬಹಾರ್ ಪೋರ್ಟನ್ನು ಹತ್ತು ವರ್ಷ ಲೀಸು ಕೊಟ್ಟಿದ್ದಾರೆ. ಇದು ಮಹೋನ್ನತ ಬೆಳವಣಿಗೆ ಅಂತ ಹೇಳ್ಬೋದು. ಯಾಕಂದರೆ ಭಾರತದ ಟ್ರೇಡ್ ರೂಟನ್ನೇ ಚೇಂಜ್ ಮಾಡಿಬಿಡುತ್ತೆ. ನಾವು ಚೀನಾಯಿಂದ ಕೂಡ ಹೈಯೆಸ್ಟ್ ಇಂಪೋರ್ಟ್ ಮಾಡ್ಕೊಳ್ತೀವಿ, ರಷ್ಯಾಯಿಂದ ಕೂಡ ಇಂಪೋರ್ಟ್ ಮಾಡ್ಕೊಳ್ತೀವಿ. ಬಟ್ ನಮಗೆ ರಷ್ಯಾಗೆ ಹೋಗೋದಕ್ಕೆ ಸರಿಸುಮಾರು ಇಪ್ಪತ್ನಾಲ್ಕು ದಿನದಿಂದ ನಲವತ್ತು ದಿನಗಳವರೆಗೂ ಬೇಕು. ಆದರೆ ಈ ಚಾಬಹಾರ್ ಪೋರ್ಟ್ನ ಲೀಸ್ಗೆ ಹಾಕೊಂಡಿರೋದ್ರಿಂದ ಈಗ ಕೇವಲ ಒಂದು ಐದರಿಂದ ಆರು ದಿನಗಳಲ್ಲಿ ನಾವು ರಷ್ಯಾನ ತಲುಪ್ಬೋದು. ಫಸ್ಟು ಹೇಗೆ ವರ್ಕ್ ಆಗುತ್ತೆ ಅಂದರೆ ಈ ಚಾಬಹಾರ್ ಪೋರ್ಟ್ ಮುಂಬೈಯಿಂದ ಚಾಬಹಾರ್ ಪೋರ್ಟ್ಗೆ ಹೋಗುತ್ತೆ. ಈ ಚಾಬಹಾರ್ ಪೋರ್ಟ್ ಪಾಕಿಸ್ತಾನ್ ಪಕ್ಕದಲ್ಲೇ ಇರೋದು. ಚಾಬಹಾರ್ ಪೋರ್ಟ್ ಇಂದ ಇರಾನ್ ಮೇಲೆ ರೈಲ್ವೆಯಲ್ಲಿ ಅಜರ್ಬೈಜಾನ್ ಹೋಗುತ್ತೆ. ಅಜರ್ಬೈಜಾನ್ ಇಂದ ಡೈರೆಕ್ಟ್ ಆಗಿ ರೈಲ್ವೆಯಲ್ಲಿ ರಷ್ಯಾ ಕನೆಕ್ಟ್ ಆಗುತ್ತೆ. ಸೊ ನೀವು ಒಂದೇ ದೇಶ ಸೆಂಟರ್ ಆಗುವಂಥದ್ದು ಇದು. ನಮ್ಗೆ ಆಲ್ಮೋಸ್ಟ್ ಪಾಕಿಸ್ತಾನ ಏನಾದರೂ ನಮ್ಮ ಜೊತೆ ರಿಲೇಷನ್ಶಿಪ್ ಚೆನ್ನಾಗಿತ್ತು ಅಂದರೆ ಪಾಕಿಸ್ತಾನ್ ಮೇಲೆ ಡೈರೆಕ್ಟ್ ಆಗಿ ನಾವು ಹೋಗ್ಬೋದಾಗಿತ್ತು, ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ರಷ್ಯಾ. ಆದರೆ ಪಾಕಿಸ್ತಾನ್ ರಿಲೇಷನ್ ಚೆನ್ನಾಗಿಲ್ಲ, ಮತ್ತೆ ಅಲ್ಲಿ ಟೆರರಿಸ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಿರುತ್ತೆ. ಮತ್ತೆ ಚೀನಾನಾದರೂ ನಂಬೋದೇನೋ ಒಂದು ವಿಚಾರವಾಗಿ, ಪಾಕಿಸ್ತಾನ್ ಯಾವುದೇ ಕಾರಣಕ್ಕೂ ನಂಬಕ್ಕಾಗಲ್ಲ. ಅಲ್ಲಿರುವಂಥ ಜನನೂ ಸರಿ ಇಲ್ಲ, ಅಲ್ಲಿರುವಂಥ ಸರ್ಕಾರನೂ ಸರಿ ಇಲ್ಲ. ಸೊ ಅದಕ್ಕೋಸ್ಕರ ಇವಾಗ ನಾವು ಇರಾನ್ ಜೊತೆ ಫ್ರೆಂಡ್ಶಿಪ್ಪನ್ನು ಮಾಡಿದ್ವಿ. ಈ ಮೂಲಕ ನಾವು ಇಡೀ ವಿಶ್ವದಲ್ಲಿ ಹೈಯೆಸ್ಟ್ ಟ್ರೇಡನ್ನು ಮಾಡ್ಬೋದು, ಮತ್ತು ಇಡೀ ವಿಶ್ವದ ಟ್ರೇಡ್ ರೂಟನ್ನು ನಾವು ಬದಲಿಸ್ಬೋದು. ಯಾಕಂದರೆ ಕೇವಲ ರಷ್ಯಾಗೆ ಮಾತ್ರ ಹೋಗುವಂಥದ್ದಲ್ಲ, ಇರಾನ್ ಮೂಲಕ ಅಫ್ಘಾನಿಸ್ತಾನ್ಗೆ ಹೋಗ್ಬೋದು, ಇರಾನ್ ಮೂಲಕ ಯುರೋಪ್ಗೆ ಹೋಗ್ಬೋದು. ಸಿಯೋಸ್ ಕೆನಾಲ್ ಬಗ್ಗೆ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಆದರೆ ಸಿಯೋಸ್ ಕೆನಾಲ್ ಮೂಲಕ ಏನಾದ್ರು ನಾವು ಹೋಗ್ಬೇಕಂದ್ರೆ ಟೈಮ್ ಅನ್ನೋದು ಜಾಸ್ತಿ ಆಗುತ್ತೆ. ಒಂದು ವೇಳೆ ಮಿಡಿಲ್ ಈಸ್ಟಲ್ಲಿ ಯುದ್ಧಗಳಾದರೆ ನಮ್ಮ ಶಿಪ್ಗಳು ಆರಾಮಾಗಿ ಬರೋದಿಲ್ಲ. ಯಾಕಂದ್ರೆ ಅಲ್ಲಿ ಪದೇ ಪದೇ ಅಟ್ಯಾಕ್ಗಳಾಗ್ತಿರುತ್ತೆ. ಯೆಮೆನ್ನ ಹೌತೀಸ್ ರೆಬಲ್ಸ್ ಆಗಿರ್ಬೋದು ಅಥವಾ ಈ ಕಡೆ ಸೊಮಾಲಿಯಾ ಪೈರೇಟ್ಸ್ ಆಗಿರ್ಬೋದು, ಪದೇ ಪದೇ ಅಟ್ಯಾಕ್ಗಳನ್ನು ಮಾಡ್ತಿರ್ತಾರೆ. ಸೊ ಸೇಫ್ ರೂಟನ್ನು ಬಿಲ್ಡ್ ಮಾಡ್ಕೊಳೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಅದಕ್ಕೋಸ್ಕರನೇ ಈ ಚಾಬಹಾರ್ ಪೋರ್ಟನ್ನು ನಾವು ಲೀಸ್ಗೆ ಹಾಕೊಂಡಿದ್ವಿ. ಈ ಹತ್ತು ವರ್ಷ ಅಲ್ಲದೆ ಇನ್ನು ನೂರು ವರ್ಷ ಇದು ನಮ್ಮ ಹತ್ರನೇ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ಈಗ ಸದ್ಯಕ್ಕೆ ನಾವು ಕಂಟ್ರೋಲ್ ಮಾಡ್ತೀವಿ. ಪೋರ್ಟ್ ಅನ್ನೋದು ಇರಾನ್ ಅವ್ರದ್ದೇ, ಬಟ್ ನಮ್ಮ ಸರ್ಕಾರದ ಕಂಪನಿ ಅದನ್ನು ಕಂಟ್ರೋಲ್ ಮಾಡುತ್ತೆ. ಅಂದರೆ ನಾವೇ ಓನ್ಡ್ ಅಂತ ಅನ್ಕೊಳ್ಳಿ ಇನ್ನೊಂದು ಹತ್ತು ವರ್ಷ. ಅದು ಕೂಡ ಆಟೋ ರಿನ್ಯೂವಲ್ ಆಗುವಂಥ ಒಂದು ಆಪ್ಷನ್ ಇರುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಭಾರತ ಮತ್ತು ಇರಾನ್ ನಡುವೆ ಇರುವಂಥ ಸಂಬಂಧ ಹಾಳಾಗಬಾರ್ದು ಅಷ್ಟೇ.
ಅದಕ್ಕೋಸ್ಕರ ಅಮೆರಿಕ ಏನಕ್ಕೆ ವಾರ್ನಿಂಗ್ ಕೊಟ್ಟಿದೆ ಅಂದ್ರೆ, ಈಗಾಗಲೇ ಇಸ್ರೇಲ್ ಮತ್ತೆ ಇರಾನ್ ನಡುವೆ ಆಲ್ಮೋಸ್ಟ್ ಯುದ್ಧ ಆಗುವಂತ ಚಾನ್ಸಸ್ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಭಾರತ ತನಗೇನ್ ಕೆಲಸ ಆಗಬೇಕೋ ಅದನ್ನ ಮಾಡ್ಕೊಳ್ತಿದೆ. ಅಮೆರಿಕ ಏನಕ್ಕೆ ವಾರ್ನಿಂಗ್ ಕೊಟ್ಟಿದೆ ಅಂದ್ರೆ, ಇರಾನ್ ಮೇಲೆ ಹಲವಾರು ಸ್ಯಾಂಕ್ಷನ್ಸ್ ಅನ್ನ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಇರಾನಿಂದ ಆಯಿಲ್ ಅನ್ನ ತಗೋಬಾರ್ದು, ಇರಾನ್ ಜೊತೆ ವ್ಯಾಪಾರಗಳನ್ನ ಮಾಡಬಾರ್ದು, ಅವ್ರು ಯಾವ್ದಾದ್ರು ದೇಶ ಅವ್ರ ಮೇಲೆ ವ್ಯಾಪಾರ ಮಾಡಿದ್ರೆ ನಾವು ಆ ದೇಶದ ಮೇಲೆ ಕೂಡ ಸ್ಯಾಂಕ್ಷನ್ಸ್ ಅನ್ನ ಹಾಕ್ತೀವಿ ಅಂತ ಹಿಂದೆ ಹಲವಾರು ದೇಶಗಳಿಗೆ ವಾರ್ನಿಂಗ್ ಅನ್ನ ಕೊಟ್ಟಿತ್ತು. ಅದಕ್ಕೋಸ್ಕರನೇ ಇರಾನ್ಗೆ ಅಷ್ಟೊಂದು ದೇಶಗಳು ಸಪೋರ್ಟ್ ಮಾಡೋದಿಲ್ಲ. ಮೇನ್ ಆಗಿ ಎರಡು ದೇಶಗಳು ಸಪೋರ್ಟ್ ಮಾಡುತ್ತೆ ಅಮೆರಿಕದ ವಿರೋಧಿ ದೇಶಗಳು, ಒಂದು ಚೀನಾ ಮತ್ತೊಂದು ರಷ್ಯಾ. ಅದು ಬಿಟ್ರೆ ಇರಾನ್ ಜೊತೆ ಚೆನ್ನಾಗಿರೋದು ಅಂದ್ರೆ ನಮ್ಮ ಭಾರತ. ಆ ಕಡೆ ಅಮೆರಿಕ ಜೊತೆ ಕೂಡ ನಮ್ಮ ಭಾರತ ಚೆನ್ನಾಗಿದೆ. ಆದ್ರೆ ಅಮೆರಿಕ ಏನ್ ಹೇಳ್ತಿದೆ ಅಂದ್ರೆ, ಭಾರತ ತಪ್ಪು ಮಾಡ್ತಿದೆ, ಇರಾನ್ ಜೊತೆ ಏನ್ ಸಂಬಂಧ ಬೆಳೆಸೋದು ತಪ್ಪು, ನಾವು ಅವ್ರ ಮೇಲೆ ಸ್ಯಾಂಕ್ಷನ್ಸ್ ಅನ್ನ ಹಾಕಿದ್ವಿ, ಅವರಿಂದ ಆಯಿಲ್ ಆಗಿರ್ಬೋದು ಅಥವಾ ಅವ್ರ ಜೊತೆ ಬಿಸ್ನೆಸ್ ಮಾಡೋದು ತಪ್ಪು ಅಂತ ವಾರ್ನಿಂಗ್ ಅನ್ನ ಕೊಡ್ತಿದೆ. ಆದ್ರೆ ಇದೇ ಫಸ್ಟ್ ಟೈಮ್ ಏನೇ ಅಲ್ಲ, ಅವ್ರು ಹಿಂದೆ ಕೂಡ ರಷ್ಯಾ ಜೊತೆ ನಾವು ಅತಿ ಹೆಚ್ಚು ಆಯಿಲ್ ಅನ್ನ ತಗೊಂಡಾಗ್ಲೂ ಕೂಡ ಅವರು ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಆದ್ರೆ ನಮ್ಮ ಭಾರತ ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ರಷ್ಯಾದಿಂದ ಕಡಿಮೆ ಬೆಲೆಗೆ ಆಯಿಲ್ ತರಿಸ್ಕೊಂಡಿದ್ದಕ್ಕೆ ಸರಿಸುಮಾರು ಇಪ್ಪತ್ತೈದು ಬಿಲಿಯನ್ ಡಾಲರ್ ಅಷ್ಟು ನಮಗೆ ಸೇವ್ ಆಗಿತ್ತು. ಒಂದು ವೇಳೆ ರಷ್ಯಾದಿಂದ ಕಡಿಮೆ ಬೆಲೆಗೆ ನಾವು ಆಯಿಲ್ ತರಿಸ್ಕೊಂಡಿಲ್ಲ ಅಂದರೆ ದೇಶದ ಇನ್ಫ್ಲೇಷನ್ ಅನ್ನೋದು, ದೇಶದ ಬೆಲೆ ಏರಿಕೆ ಅನ್ನೋದು ಮತ್ತಷ್ಟು ಜಾಸ್ತಿ ಆಗ್ತಿತ್ತು. ಸೊ ಇವತ್ತು ಭಾರತ ಎಷ್ಟರ ಮಟ್ಟಕ್ಕೆ ಬೆಳೆದು ನಿಂತಿದೆ ಅಂದರೆ, ಒಂದು ಕಾಲದಲ್ಲಿ ಅಮೆರಿಕ ಏನು ಹೇಳುತ್ತೋ ಅದನ್ನು ನಮ್ಮ ಭಾರತ ಅಲ್ಲ, ಇಡೀ ವಿಶ್ವ ಕೇಳಬೇಕಾಗಿತ್ತು. ಅಮೆರಿಕ ಒಂದು ಕಡೆ ಆದರೆ ಇನ್ನೊಂದು ಕಡೆ ರಷ್ಯಾ. ಆದರೆ ಇವತ್ತು ಅಮೆರಿಕ, ಇಡೀ ವಿಶ್ವದ ದೊಡ್ಡಣ್ಣ ಅಮೆರಿಕ ಹೇಳಿದ್ರು ಕೂಡ ನಮ್ಮ ಭಾರತ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ದೇಶಕ್ಕೆ ನಮ್ಮ ದೇಶದ ಜನಗಳು ಮುಖ್ಯ, ನಾವು ಯಾರ ಜೊತೆ ಆದರೂ ಬಿಸ್ನೆಸ್ ಮಾಡ್ಕೊಳ್ತೀವಿ, ನಿಮಗೇನು ಅನ್ನುವ ಮಟ್ಟಕ್ಕೆ ಭಾರತ ಬೆಳೀತಿದೆ. ಸೊ ಅಮೆರಿಕ ಭಾರತಕ್ಕೆ ವಾರ್ನಿಂಗ್ ಕೊಟ್ಟಿರೋದ್ರ ಬಗ್ಗೆ ನೀವೇನು ಹೇಳ್ತೀರಾ? ಅಂದರೆ ಆ ಸ್ಯಾಂಕ್ಷನ್ಸ್ನ ಸೀರಿಯಸ್ ಆಗಿ ತಗೋಬೇಕಾ ಅಥವಾ ನಮ್ಮ ದೇಶ ಬೆಳೀತಿದೆ ಅಂತ ಅಮೆರಿಕ ಹೊಟ್ಟೆ ಉರಿಯಿಂದ ಈ ರೀತಿ ಮಾಡ್ತಿದ್ಯಾ? ಯಾಕಂದ್ರೆ ಅಮೆರಿಕಾಗೆ ಇವಾಗ ಕಾಂಪೀಟ್ ಮಾಡೋ ದೇಶಗಳಲ್ಲಿ ಒಂದು ರಷ್ಯಾ, ಮತ್ತೊಂದು ಚೀನಾ, ಮತ್ತೊಂದು ಭಾರತ. ಅದರಲ್ಲೂ ಕೂಡ ಚೀನಾ ಮತ್ತೆ ಭಾರತ ಯುದ್ಧ ಆಗುತ್ತೆ ಅಂತ ಬಿಟ್ಟು ಅಮೆರಿಕ ಅಂದುಕೊಂಡಿದೆ. ಆದರೆ ಚೀನಾ ಭಾರತಕ್ಕೆ ಈಗ ಸರಿಸುಮಾರು ಹದಿನೆಂಟು ತಿಂಗಳಾದ ನಂತರ ಅಂಬಾಸಿಡರ್ ಅನ್ನ ಚೀನಾ ಅವರು ಕಳಿಸ್ಕೊಟ್ಟಿದ್ದಾರೆ. ಇದು ಅಮೆರಿಕಾಗೆ ಮತ್ತಷ್ಟು ಆಗ್ತಿಲ್ಲ. ಯಾಕಂದ್ರೆ ಈ ಚೀನಾ ಮತ್ತೆ ಭಾರತ ಏನಾದರೂ ಯುದ್ಧ ಆದ್ರೆ ಈ ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನೋ ರೀತಿ ಅಮೆರಿಕ ಲಾಭ ತಗೋಣ ಅಂತಿತ್ತು. ಆದ್ರೆ ಇವಾಗ ಚೀನಾ ಮತ್ತೆ ಭಾರತದ ರಿಲೇಶನ್ಶಿಪ್ ಚೆನ್ನಾಗಾಗ್ತಿರೋದ್ರಿಂದ ಅಮೆರಿಕಾಗೆ ತಡ್ಕೊಳಕ್ಕಾಗದೆ ಈ ರೀತಿ ವಾರ್ನಿಂಗ್ ಕೊಟ್ಟಿದ್ಯಾ ಅಂತ ಗೊತ್ತಿಲ್ಲ. ಏನೇ ಆಗಲಿ, ಅಮೆರಿಕದ ಈ ವಾರ್ನಿಂಗ್ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.